ಗಿಫ್ಟ್ ಏನು ಕೊಡಲ್ವಾ?
ಗಿಫ್ಟು ಕೊಡ್ತೇನೆ, ಎರಡು ಕೊಡ್ತೇನೆ.
ಏನು ತಗೊಡ್ತೀಯ ಅವಳಿಗೆ?
ಬಳೆ ತಗೊಡ್ತೀನಿ. ಒಳಗಡೆ ಹೋಗೋಣ ಬಾರಮ್ಮ.
ಮಕ್ಕಳವೇ ಇವೆಲ್ಲ. ಇಲ್ಲೋಡು ಪೆಪ್ಪ ಪಿಗ್ದು, ಸರಿ ಪೆಪ್ಪ ಪಿಗ್. ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ Bhavya. Welcome back to Bhavya Santosh YouTube channel. ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಳ್ತಾ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇದು ಒಂದು 2 ದಿನದ ವ್ಲಾಗ್ ಆಗಿರುತ್ತೆ, ಭಾನುವಾರ ಮತ್ತು ಸೋಮವಾರದ್ದು. ಭಾನುವಾರ ನಾವು ಹೊರಗಡೆ ಸ್ವಲ್ಪ ಶಾಪಿಂಗ್ ಅಂತ ಹೋಗಿದ್ವಿ, ಹಾಗಾಗಿ ಅದು ಕೂಡ ಸ್ವಲ್ಪ ಆ್ಯಡ್ ಮಾಡಿದ್ದೀನಿ. ಎಲ್ಲೋಯ್ತದೀವಿ ಚರಿಮಾನವ?
ನಾವು ಯಾಕೆ ತಗೋಕೆ ಹೋಗ್ತಾಯಿ?
ರಾಖಿ ತರಕ್ ಹೋಯ್ತಾ ಇದೆಯಾ? ಮತ್ತೆ ಯಾರಿಗೆ ರಾಖಿ?
ಅಪ್ಪಗೆ ನಾನು ಯಾಕೆ ಕಟ್ತೀನಿ? ಅಪ್ಪು ನಂಗೆ ಹೇಗೆ ಕೊಡ್ತಾನೆ?
ಓಹೋ, ಗಿಫ್ಟ್ ಬೇರೆ ಕೊಡ್ಬೇಕಾ ನಿನಗೆ? ಕೊಡ್ಬೇಡ ಕಣಪ್ಪ, ಗಿಫ್ಟ್ ಏನು ಕೊಡ್ಬೇಡ ಕಣ ನೀನು. ಗಿಫ್ಟ್ ಕೊಡ್ಲಿಲ್ಲ ಅಂದ್ರೆ ರಾಖಿ ಕಟ್ಟಲ್ವಾ?
ಕಟ್ತೀನಿ. ಕಟ್ತೀನಿ.
ಸರಿ, ದೊಡ್ಡ ರಾಖಿ ತಗೋತೀಯ ಚಿಕ್ಕ ತಗೋತೀಯ?
ದೊಡ್ಡ ತಗೋ.
ದೊಡ್ಡ ರಾಖಿ ತಗೋತೀಯಾ? ಕಾಸೆಲ್ಲದೆ ನಿನ್ನ ಹತ್ರ ರಾಖಿ ತಗೊಳಕ್ಕೆ?
ಏನಮ್ಮ,
ಕಾಸೆಲ್ಲದೆ ರಾಖಿ ತಗೊಳಕ್ಕೆ?
ರಾಖಿ ತಗೋಕೆ ನಂದು ರಾಖಿ ತಗೋಕೆ
ಸರಿ, ಕಾಸೆಲ್ಲದೆ? ಕಾಸು
ಅದು ಕಾಸು ಮೇಲೆ
ಫ್ರಿಜ್ ಮೇಲೆ. ನೀನು ಚೆರಿಗೆ ಏನು ಗಿಫ್ಟ್ ಕೊಡ್ತಿ ಮತ್ತೆ? ರಾಖಿ ಕಟ್ತಾಳಂತಾಳ ಅವಳು.
ದೊಡ್ಡ ಡೈರಿ ಮಿಲ್ಕ್ ಕೊಡ್ತೀನಿ.
ಡೈರಿ ಮಿಲ್ಕ್ ಕೊಡ್ತೀಯಾ ಅಷ್ಟೇನಾ? ಗಿಫ್ಟ್ ಏನು ಕೊಡಲ್ವಾ?
ಗಿಫ್ಟು ಕೊಡ್ತೀನಿ, ಎರಡು ಕೊಡ್ತೀನಿ.
ಏನು ತಗೊಡ್ತೀಯ ಅವಳಿಗೆ?
ಬಳೆ ತಗೊಡ್ತೀನಿ.
ಓಹೋ, ಬಳೆ ತಗೊಡ್ತೀಯಾ? ನಿಜ?
ನಿಜ. ಸೆಲೆಕ್ಟ್ ಮಾಡ್ಕೊತೀನಿ, ಆದ್ರೆ ಅವಳು ಸೆಲೆಕ್ಟ್ ಮಾಡ್ಕೊತಾಳೆ.
ಸೆಲೆಕ್ಟ್ ಮಾಡ್ಕೋತೀಯ ನೀನೇ?
ಹಾಂ, ಸೆಲೆಕ್ಟ್ ಮಾಡ್ಕೊತಾಳೆ.
ಹಾಂ, ನೀನು ಸೆಲೆಕ್ಟ್ ಮಾಡ್ಕೋತೀಯ ಯಾವ್ದು ಬೇಕು ಅಂತ. ಯಾವ ಕಲರ್ ತಗೊಡ್ತೀಯ ಬಳೆ?
White colour.
White colour.
Paneer ತರ ಇರ್ತದಲ್ಲ ವೈಟ್ ಕಲರ್, ಆ ಥರ.
ಹಾಂ ಹಾಂ, ಬಳೆ ತಗೊಡ್ತೀಯ ಹಂಗಾದ್ರೆ? ಸರಿ ನಡೀರಿ, ತಗೊಬರೋಣ.
ಆಯ್ತು ಗಣಾಜ.
ಯಾವತ್ತಿರೋದು ರಾಖಿ ಹಬ್ಬ?
ನಾಳೆ.
ನಾಳೆ ತಾನೇ? ಸರಿ ನಡಿ, ನಾಳೆ ರಾಖಿ ಕಟ್ಟಿಸ್ಕೊತೀಯ ಹಂಗಾರೆ?
ಹಾ.
ಸರಿ ಕೈಲಿ.
ಹಾ.
ಸರಿ ನಡಿ, ಎದ್ದೇಳು ನಡಿ, ರೆಡಿನಾ? ಬರೇ ಚರಿಮಾ.
तूरी बनेंगे।
ಹೆಂಗೆ ಹೆಂಗೆ
हम तो दूध पियेंगे मंगड़ी पर बाटी में तो दूध पियेंगे।
ಚಪ್ಪಲ್ ಹಾಕೊಳ್ರಿ ಆಚೆ ಕಡೆ. ಇದು ಬಂದು ಭಾನುವಾರ ಸಾಯಂಕಾಲ ಒಂದು 5 ಗಂಟೆ ಮೇಲೆ. ನಾವು ಸೋಮವಾರ ರಾಖಿ ಹಬ್ಬ ಇರೋದ್ರಿಂದ ರಾಖಿ ತೊಗೊಂಡು ಬರೋಣ ಅಂತ ಹೇಳಿ ಹೊರಗಡೆ ಬಂದಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಟ್ರಾಫಿಕ್ ಜಾಮ್ ಇದೆ ಅಂತ ಹೇಳಿ. ಇಲ್ಲಿ ಗುಜರಾತಲ್ಲಿ ಈ ಒಂದು ರಾಖಿ ಹಬ್ಬನ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಹೇಳಿದ್ನಲ್ಲ, ಸ್ಕೂಲ್ಗೆಲ್ಲ ರಜಾನೇ ಕೊಟ್ಬಿಟ್ಟಿದ್ದಾರೆ ನಾಳೆ ರಾಖಿ ಹಬ್ಬ ಅಂತ ಹೇಳಿ. ಸ್ಕೂಲ್ಗೆ ಮಾಮೂಲಿ ಕಂಪ್ನಿಗಳು ಕೆಲಸಗಳಿಗೆಲ್ಲ ನಾಳೆ ರಜಾನೇ ಇರುತ್ತೆ. ಹಾಗಾಗಿ ತುಂಬ ಅಂದರೆ ತುಂಬ ರಶ್ ಇತ್ತು. ಅಂಗಡಿಗಳಂತೂ ತುಂಬಾ ಓಪನ್ ಮಾಡ್ಕೊತಾರೆ ರಾಖಿ ಹಬ್ಬ ಇನ್ನೂ ಒಂದು ವಾರ 15 ದಿನ ಮುಂಚೆನೇ ಈ ಥರ ಒಂದು ಮಾರ್ಕೆಟ್ ಏನಿರುತ್ತೆ ಲೈನ್ಗೆ ರಾಖಿ ಅಂಗಡಿಗಳನ್ನೇ ಓಪನ್ ಮಾಡ್ಕೊಬಿಟ್ಟಿರ್ತಾರೆ. 15 ದಿನ ಮುಂಚೆಯಿಂದನೇ ಶಾಪಿಂಗ್ ನಡೀತಾ ಇರುತ್ತೆ ರಾಖಿದು. ಇವತ್ತಂತೂ ತುಂಬಾ ರಶ್ ಆಗಿತ್ತು, ರೋಡೆಲ್ಲ ಫುಲ್ಲು ಜಾಮ್ ಆಗಿಬಿಟ್ಟಿತ್ತು. ಗಾಡಿನ ಎಲ್ಲಿ ಪಾರ್ಕ್ ಮಾಡೋದಂತಲೇ ಗೊತ್ತಾಗ್ತಾ ಇರಲಿಲ್ಲ, ಅಷ್ಟು ಜನ ಇದ್ದರು ಇವತ್ತು. ಎಲ್ಲೋ ಒಂದು ಸ್ವಲ್ಪ ಜಾಗ ಸಿಕ್ತು ಅಂತ ಹೇಳಿ, ಸದ್ಯ ಸಿಕ್ತಲ್ಲ ಅಂತೇಳಿ ಅಲ್ಲೇ ಪಾರ್ಕ್ ಮಾಡಿ ನಾವು ಕೂಡ ಬಂದ್ವಿ. ಬೇಗ ತೊಗೊಂಡು ಹೊರಟೋಗ್ಬಿಡೋಣ, ತುಂಬ ಜನ ಇದ್ದಾರೆ ಅಂತ ಹೇಳಿ ಅಂದ್ಕೊಂಡು. ಇನ್ನು ನನ್ನ ಮಗ ಅಂತೂ ತುಂಬಾ ಎಕ್ಸೈಟ್ಮೆಂಟಲ್ಲಿದ್ದ, ಯಾವ ಥರ ರಾಖಿ ತಗೊಡ್ತಾರೋ ಏನು ತಗೊಡ್ತಾರೋ ಅಂತ ಹೇಳಿ. ಹಾಗಾಗಿ ಅವನೇ ಫಸ್ಟಿಗೆ ಹೋಗಿ ಎಲ್ಲ ಅಮ್ಮಮ್ಮ ಇದು ತಗೊಡು, ಪಪ್ಪ ಇದು ತಗೊಡು, ಇದು ತಗೊಡು ಅಂತ ಹೇಳಿ ಅವನೇ ನೋಡ್ತಾ ಇದ್ದ.
ಒಳಗಡೆ ಹೋಗೋಣ ಬಾರಮ್ಮ.
ಆ ಮಕ್ಳವೇ ಇವೆಲ್ಲ. ಎಲ್ಲೋಡು ಪೆಪ್ಪ ಪಿಗ್ದು. ಸರಿ, ಪೆಪ್ಪ ಪಿಗ್.
ನಾವು ಕೂಡ ಒಂದ್ಸರಿ ಎಲ್ಲ ಒಳಗಡೆ ಎಲ್ಲ ಹೋಗಿ ಅಂಗಡಿ ಎಲ್ಲ ಒಂದ್ಸರಿ ರೌಂಡ್ ಹಾಕಿ ನೋಡ್ಕೊಂಡು ಬಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೀವಿ ಯಾವುದನ್ನು ತಗೊಳ್ಳೋಣ ಅಂತ ಹೇಳಿ. ಮತ್ತು ಇಲ್ಲಿ ಮಕ್ಳುಗಳಿಗೆ ರಾಖಿ ತುಂಬಾ ವೆರೈಟೀಸ್ ಇದ್ದು, ಎಲ್ಲ ಕಾರ್ಟೂನ್ ಟೈಪಲ್ಲಿ ಈ ಥರ ನೋಡ್ತಾ ಇರ್ಬೋದು. ನಾವು ಕೂಡ ಒಂದು ರಾಖಿ ತೊಗೊತಿದ್ವಲ್ಲ, ಹಾಗಾಗಿ ಸ್ವಲ್ಪ ಚೆನ್ನಾಗಿರೋದೇ ನೋಡಿ ತಗೊಳ್ಳೋಣ. ಕೈ ಕಟ್ಕೊಂಡಿದ್ಮೇಲೆ ಅಟ್ಲೀಸ್ಟ್ ಒಂದು 3-4 ದಿನ, ಒಂದು ವಾರನಾದರೂ ಕೈಯಲ್ಲೇ ಇರಬೇಕು ಅದು, ಆ ಥರ ನೋಡಿ ತಗೊಳ್ಳೋಣ ಅಂತ ಹೇಳಿ ಹುಡುಕ್ತಾ ಇದ್ವಿ, ಸ್ವಲ್ಪ ಚೆನ್ನಾಗಿರೋದು ಸಿಗುತ್ತಾ ಅಂತ ಹೇಳಿ. ಈ ಥರ ಕಾರ್ಟೂನ್ದೆಲ್ಲ ಏನಂದರೆ ಅವರು ಗಮ್ಮಾಕಿ ಅಂಟಿಸಿರ್ತಾರೆ, ಅದು ಒಂದು ಸ್ವಲ್ಪ ನೀರಲ್ಲಿ ಆಟ ಆಡಿದ್ರೆ ಸಾಕು ಕಿತ್ತೋಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು, ಚೆರಿನೇ ತಗೊತಾ ಇದ್ದಾಳೆ ಯಾವ್ದು ಬೇಕಂತ ಹೇಳಿ. ಅದನ್ನೇ ಕೊನೆಯದಾಗ ಅದನ್ನೇ ಸೆಲೆಕ್ಟ್ ಮಾಡಿಕೊಂಡು ನಾವು. ಮತ್ತು ಯಾವ ಥರದ್ದು ತೊಗೊಂಡು ಅಂತ ಹೇಳಿ ಮನೆಗೆ ಹೋದ್ಮೇಲೆ ಫುಲ್ ಡೀಟೇಲಾಗಿ ತೋರಿಸ್ತೀನಿ ನಾನು ರಾಖಿನ. ಮತ್ತು ಹಾಗೆ ತೊಗೊಂಡ್ಮೇಲೂ ಒಂದು ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊತಾ ನಿಂತಿದ್ದೆ ನಾನು. ಪ್ರತಿ ವರ್ಷವೂ ಇಲ್ಲಿ ಈ ಕಡೆ ಇದೇ ಥರನೇ ಇರುತ್ತೆ. ಮತ್ತು ಪಾರ್ಸೆಲ್ ಮಾಡೋರು ಇರ್ತಾರೆ ನೋಡಿ, ದೂರದಲ್ಲಿರ್ತಾರೆ ಅಣ್ಣ, ಹಾಗಾಗಿ ಅವ್ರಿಗೋಸ್ಕರನೇ ಸ್ಪೆಷಲ್ಲಾಗೇ ಮಾಡಿರ್ತಾರೆ. ಅಣ್ಣನಿಗೆ ಅತ್ತಿಗೆಗೆ ಇಬ್ರಿಗೂ ಸೇರಿ ಈ ಥರ ಒಂದು ರಾಖಿ ಮತ್ತು ಒಂದು ಬೈಡ್ ತಲೆಬಟ್ಟು ಇರೋ ಥರ ಎಲ್ಲ ನೋಡ್ತಾ ಇದ್ದರೆ ಇನ್ನೂ ನೋಡ್ತಾನೆ ಇರ್ಬೇಕನ್ಸುತ್ತೆ. ಆ ಥರ ವೆರೈಟೀಸ್ ಆಫ್ ರಾಖಿಗಳಿದ್ದ ಈ ಕಡೆ ಅಂತೂ. ಯಾವುದನ್ನು ತಗೊಳ್ಳೋಣ ಯಾವುದನ್ನು ಬಿಡೋಣ ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಈಗ ನೋಡ್ತಾ ಇರ್ಬೋದು ನಾವು ತಗೊಂಡಿದ್ದು ರಾಖಿ ಬಂದು ಇದೇನೆ. ಇದು ಬಂದು ಸಿಲ್ವರ್ ಕೋಟೆಡ್ ರಾಖಿ, 200 ರುಪೀಸ್ ಆಯ್ತು ಇದಕ್ಕೆ. ಚೆನ್ನಾಗಿದೆ, ಸ್ವಲ್ಪ ಯುನೀಕ್ ಆಗಿ ನೋಡೋದಕ್ಕೂ ಕೂಡ ಚೆನ್ನಾಗಿದೆ. ಕೈಯಲ್ಲಿ ಕಟ್ಕೊಂಡ್ರೆ ಅಟ್ಲೀಸ್ಟ್ ಒಂದು ವಾರ 15 ದಿನ ಆದರೂ ಇರುತ್ತೆ ಅಂತ ಹೇಳಿ ಇದನ್ನೇ ತಗೊಂಡು. ಇನ್ನು ಈ ರಾಖಿ ಹಬ್ಬ ಅಂತೂ ನನಗೆ ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಮಕ್ಳ ಕೈಯಲ್ಲಿ ಈ ಥರ ಪೂಜೆ ಎಲ್ಲ ಮಾಡಿಸಿ ರಾಖಿ ಕಟ್ಸೋದಕ್ಕೆ ನನಗಂತೂ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನೋಡಿ ಸ್ವಲ್ಪ ಚೆನ್ನಾಗಿರೋ ರಾಖಿನೇ ತಗೊಳ್ಳೋಣ ಅಂತ ಹೇಳಿ ಈ ಥರ ಸಿಲ್ವರ್ ಕೋಟೆಡ್ ಇರೋಂತಹ ರಾಖಿನ ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಮತ್ತು ಚೆರಿಗೂ ಕೂಡ ಅಪ್ಪು ಆಗಲೇ ಹೇಳ್ದಂಗೆ ಒಂದು ಜೊತೆ ಬಳೆ ಮತ್ತು ಒಂದು ಡ್ರೆಸ್ ಕೂಡ ತೊಗೊಂಡು ಬಂದ್ವಿ. ಅದನ್ನೇನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಇದು ಬಂದು ನೈಟ್ ವ್ಲಾಗು, ನೈಟ್ ವಿಡಿಯೋ ಮಾಡ್ಕೊತಾ ಇದ್ದೀನಿ. ನಾಳೆ ರಾಖಿ ಹಬ್ಬ ಆಗಿರೋದ್ರಿಂದ ಏನಾದರೂ ಸ್ವೀಟ್ ಮಾಡೋಣ ಅಂತ ಹೇಳಿ ಮನೇಲೇ ಜಾಮೂನ್ ಪೌಡರ್ ಇತ್ತು. ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಎಲ್ಲ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಈಗ ಮಲ್ಕೊಂಡಿದ್ದಾರೆ ಮಕ್ಕಳೆಲ್ಲ. ನಾನು ಜಾಮೂನ್ ಮಾಡೋಣ, ಮಾಡಿಟ್ಬಿಡೋಣ, ಬೆಳಗ್ಗೆಗೆ ಸರಿ ಹೋಗಿರುತ್ತೆ, ನೆನ್ಕೊಂಡಿರುತ್ತೆ ಅಂತ ಹೇಳಿ ನಾನು ಜಾಮೂನ್ನ ಮಾಡ್ಕೊತಾ ಇದ್ದೀನಿ. ಸ್ವಲ್ಪನೇ ಮಾಡ್ಕೊಂಡಿದ್ದೆ ಜಾಮೂನು. ಇದು ರೆಸಿಪಿಯನ್ನು ಡೀಟೇಲಾಗಿ ತೋರ್ಸೋಕ್ಕೆ ಹೋಗಿಲ್ಲ ನಾನು, ಆಲ್ಮೋಸ್ಟ್ ಎಲ್ರಿಗೂ ಬರುತ್ತೆ ಅಂತೇಳಿ. ಲೈಟಾಗಿ ಹೇಳೋದಾದರೆ ಅದನ್ನು ಸ್ವಲ್ಪ ಮೃದುವಾಗಿ ಪೌಡರ್ನ ಕಲಸಿಟ್ಕೊಳ್ಳೋದು, ಸ್ವಲ್ಪ ತುಪ್ಪನ ಹಾಕಿ ಕಲಸಿ ಸೈಡಿಗೆ ಇಟ್ಬಿಟ್ಟು ಒಂದು 5 ನಿಮಿಷ ಅಷ್ಟರೊಳಗಡೆ ಸಕ್ಕರೆ ಮತ್ತು ನೀರು, ಸಕ್ಕರೆ ಪಾಕನ ಮಾಡಿಕೊಂಡು ಎಣ್ಣೆನೂ ಕೂಡ ಬಿಸಿ ಆಗೋದಕ್ಕೆ ಇಟ್ಕೊಂಡಿದ್ದೆ. ಅದು ಅಷ್ಟು ಸಕ್ಕರೆ ಪಾಕ ಆಗೋದ್ರೊಳಗಡೆ ಕಲಸಿಟ್ಕೊಂಡಿರೋಂತಹ ಜಾಮೂನ್ ಪೌಡರ್ ಏನಿದೆ ಅದನ್ನು ಸ್ವಲ್ಪ ಕೈಗೆ ತುಪ್ಪನ ಹಚ್ಕೊಂಡು ಎಷ್ಟು ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆಗಳನ್ನ ಮಾಡಿಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಣ್ಣೆಲಿ ಹಾಕಿ ಕರ್ಕೊಳ್ಳೋದು ಗೋಲ್ಡನ್ ಕಲರ್ ಬರೋವರೆಗೂ. ಕರ್ದಿದ್ದಾದಮೇಲೆ ಒಂದು ನಿಮಿಷ ಅದನ್ನು ತಣ್ಣಗಾಗೋದಕ್ಕೆ ಬಿಟ್ಟು ಆಮೇಲೆ ಅದನ್ನು ಈ ಒಂದು ಸಕ್ಕರೆ ಪಾಕ ಏನು ಮಾಡ್ಕೊಂಡಿರ್ತೀವಿ ಅದರಲ್ಲಿ ಹಾಕಿ ಮುಚ್ಚಿಟ್ಟರೆ ಒಂದು 20 ನಿಮಿಷ ಅರ್ಧ ಗಂಟೆ ಒಳಗಡೆ ಜಾಮೂನು ರೆಡಿಯಾಗಿರುತ್ತೆ. ಬಿಸಿ ಬಿಸಿಯಾಗಿ ತಿಂದರೂ ಕೂಡ ಚೆನ್ನಾಗಿರುತ್ತೆ, ಇಲ್ಲ ನೈಟ್ ಪೂರ್ತಿ ಬಿಟ್ಟು ಬೆಳಿಗ್ಗೆ ಎದ್ದು ತಿಂದರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಈ ಜಾಮೂನು ಕೂಡ ತುಂಬಾ ರುಚಿಯಾಗಿ ಬಂದಿತ್ತು. ಈ ಥರ ಮನೆಯಲ್ಲೇ ಏನಾದರೂ ಮಾಡಿಕೊಟ್ರೆ ಮಕ್ಕಳಿಗೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳಿ ನಾನೇ ಮಾಡಿದೆ. ಹೊರಗಡೆಯಿಂದನೂ ಕೂಡ ತಂದಿದ್ರು, ಆದರೆ ನಾವೇ ಮನೆಯಲ್ಲೇ ಮಾಡಿಕೊಡೋದ್ರ ಖುಷಿನೇ ಬೇರೆ ಇರುತ್ತೆ. Hi, welcome back to Bhavya Santosh YouTube channel. ಎಲ್ರಿಗೂ ಮೊದಲನೇದಾಗಿ rakshabandhan ದ ಆರ್ಥಿಕ ಶುಭಾಶಯಗಳು. ಇವತ್ತು ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಈಗ ಟೈಮ್ ಒಂದು 1 ಗಂಟೆ ಆಗಿದೆ. ಇವತ್ತು ಈ ಕಡೆ ಎಲ್ಲ ಗುಜರಾತಲ್ಲಿ ಸ್ಕೂಲ್ಗೆಲ್ಲ ರಜಾ ಕೊಟ್ಟಿದ್ದಾರೆ, ಅಂದರೆ rakshabandhan ದ ಪ್ರಯುಕ್ತ. ಈ ಕಡೆ ಎಲ್ಲ ತುಂಬ ಗ್ರ್ಯಾಂಡಾಗಿ ಮಾಡ್ತಾರೆ rakshabandhan ನ. ಹಾಗಾಗಿ ಸ್ಕೂಲ್ಗಳಿಗೆ ಮತ್ತು ಕೆಲಸ ಕಂಪ್ನಿಗಳಿಗೆ ಎಲ್ಲದಕ್ಕೂ ರಜಾ ಇದೆ ಇವತ್ತು. ಮಕ್ಕಳು ಕೂಡ ಇಬ್ಬರು ಮಲಗಿದ್ದಾರೆ. ಅಂದರೆ ಮನೆಯಲ್ಲೇ ಬೆಳಿಗ್ಗೆನೇ ಪೂಜೆ ಎಲ್ಲ ಆಯಿತು, ದೇವಸ್ಥಾನಕ್ಕೆ ಕೂಡ ಹೋಗಿ ಬಂದ್ವಿ. ಆದರೆ ರಾಖಿ ಇನ್ನೂ ಕಟ್ಟಿಸಿಲ್ಲ, ಯಾಕಂದರೆ ಟೈಮ್ ಸ್ವಲ್ಪ ಸರಿ ಇಲ್ವಂತೆ. ಬೆಳಿಗ್ಗೆನೇ ಏನೇನೋ ಟೈಮೆಲ್ಲ ನೋಡಿದೆ, ಚೆಕ್ ಮಾಡಿದೆ, ರಾಖಿ ಕಟ್ಟೋದಕ್ಕೆ ಟೈಮ್ ಅಷ್ಟು ಚೆನ್ನಾಗಿಲ್ಲ. ಮಧ್ಯಾಹ್ನದ ಮೇಲೆ ಅಂದರೆ 1:30 ಮೇಲೆ ಚೆನ್ನಾಗಿರುತ್ತೆ, ರಾಖಿ ಕಟ್ಟಿದ್ರೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ನಾವು ಕೂಡ ಮಧ್ಯಾಹ್ನ ಮಕ್ಕಳನ್ನೆಲ್ಲ ಮಲಗಿಸಿದ್ದೆ, ಎಬ್ಬಿಸಿ ಊಟ ಎಲ್ಲ ತಿನ್ನಿಸಿ ಮತ್ತೆ ಫ್ರೆಶ್ ಅಪ್ ಮಾಡಿ ಅವ್ರಿಗೆ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ರೆಡಿ ಮಾಡಿ ಇವಾಗ ರಾಖಿನ ಕಟ್ಟಿಸ್ತಾ ಇದ್ದೀನಿ. ನಾನು ಕೂತ್ಕೊಂಡು ಅಲ್ಲೇ ಪಕ್ಕದಲ್ಲೇ ಹೇಳ್ಕೊಡ್ತಾ ಇದ್ದೆ, ಹೀಗೀಗೆ ಮಾಡು ಅಂತ ಹೇಳಿ. ನನ್ನ ಮಗಳು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕ್ಯೂಟಾಗಿ ನಾನು ಹೇಗೆ ಹೇಳ್ತಿದ್ನೋ ಹಾಗೆ ಮಾಡ್ತಿದ್ಲು. ತುಂಬಾ ಖುಷಿ ಆಯಿತು ನನಗೂ ನೋಡ್ತಾಯಿದ್ರೆ. ಮತ್ತು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಮತ್ತು ಈ ವಿಡಿಯೋ ನೋಡಿದ್ಮೇಲೆ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನಿಮ್ಮೆಲ್ಲರೂ ಆಶೀರ್ವಾದ ನನ್ನ ಮಕ್ಕಳ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ.
Thank you ಅಣ್ಣ. ನಾನು ನಿನ್ನ ಯಾವಾಗಲೂ ನೋಡ್ಕೊತೀನಿ ರಾಣಿ ಥರ.
ಇನ್ನು ಚೆರಿಗೆ ಅಂತೇಳಿ ಒಂದು ಜೊತೆ ಡ್ರೆಸ್ಸು ಮತ್ತು ಬಳೆನ ತಗೊಂಡು ಬಂದಿದ್ವಿ. ಅದನ್ನು ಡ್ರೆಸ್ನ ಹಾಗೆ ತಂದು ಮನೆಯಲ್ಲೇ ನಾವೇ ಈ ಥರ ಗಿಫ್ಟ್ನ ಪ್ಯಾಕ್ ಮಾಡಿದ್ವಿ. ಈಗ ಅದನ್ನೇ ಓಪನ್ ಮಾಡಿ ಕೊಡ್ತಾ ಇದ್ದಾನೆ ಅಪ್ಪುನೇ. ಚೆನ್ನಾಗಿತ್ತು ಡ್ರೆಸ್ಸು, ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಬಟ್ ಸೈಜ್ ಸ್ವಲ್ಪ ಲೂಸ್ ಇತ್ತು, ಹಾಗಾಗಿ ಫಿಟ್ಟಾಗಿದ್ದಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಣ್ತಿತ್ತು. ಸೈಜ್ ಸ್ವಲ್ಪ ದೊಡ್ಡದು ತೊಗೊಂಡಿದ್ವಲ್ಲ, ಹಾಗಾಗಿ ಸ್ವಲ್ಪ ಲೂಸ್ ಲೂಸಾಗಿ ಕಾಣ್ತಿದೆ. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರಾಖಿ ಎಲ್ಲ ಕಟ್ಟಿದಾದಮೇಲೆ ನಾವು ಕೂಡ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಹರಟೆ ಹೊಡ್ಕೊಂಡು ಕೂತಿದ್ವಿ, ಇನ್ನೇನು ಮಾಡೋದಂತ ಹೇಳಿ. ಮತ್ತು ಇವತ್ತು ನನ್ನ ಹಸ್ಬೆಂಡ್ಗೂ ಕೂಡ ರಜೆ ಇದ್ದಿದ್ದರಿಂದ ಅವರು ಕೂಡ ಮನೆಯಲ್ಲೇ ಇದ್ದರು, ಆಫೀಸ್ಗೆಲ್ಲ ಏನೂ ಹೋಗಿರಲಿಲ್ಲ. ಹಾಗಾಗಿ ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಒಂದು ಅರ್ಧ ಕಿಲೋಮೀಟರ್ ದೂರದಲ್ಲೇ ಈ ಥರ ಒಂದು ದೊಡ್ಡದು ಕೆರೆ ಇದೆ. ಹಾಗಾಗಿ ಅಲ್ಲಿ ಹೋಗಿ ಬರೋಣ, ಒಂದು ಸ್ವಲ್ಪ ಹೊತ್ತು ಫ್ರೆಶ್ ಫೀಲ್ ಆಗುತ್ತೆ ಅಂತ ಹೇಳಿ ಬಂದಿದ್ದೀವಿ. ಒಂದು 4 ಗಂಟೆ 4:30 ಆಗಿತ್ತು. ಅಷ್ಟೊಂದು ಜನ ಎಲ್ಲ ಯಾರೂ ಇರಲಿಲ್ಲ. ಒಂದು 5 ಗಂಟೆ ಟೈಮಿಗೆ ಎಲ್ಲರೂ ಈ ಕಡೆ ವಾಕೆಲ್ಲ ಬರ್ತಾರೆ ಸಾಯಂಕಾಲ ಟೈಮು. ನಾವು ಸ್ವಲ್ಪ ಬೇಗ ಬಂದಿದ್ದರಿಂದ ಅಷ್ಟೊಂದು ಜನ ಎಲ್ಲ ಏನಿರಲಿಲ್ಲ. ಹಾಗಾಗಿ ಇಬ್ರಿಗೂ ಫೋಟೋ ಎಲ್ಲ ತೆಗೆದ್ವಿ, ಇಬ್ರಿಗೂ ಸ್ವಲ್ಪ ಅಪ್ಪು ಮತ್ತು ಚೆರಿಗೆ. ವೆದರು ತುಂಬಾ ಚೆನ್ನಾಗಿತ್ತು.
ಸರಿ ಎಸಿ.
ಸ್ವಲ್ಪ ಮಳೆ ಬರೋ ಥರ ಅನಿಸ್ತಾ ಇತ್ತು, ಬಟ್ ಮಳೆ ಇರಲಿಲ್ಲ.
ಸರಿ ಎಸಿತಾಳ ನೋಡ್ಕೊ ಸ್ಪೀಡಾಗೆ.
ಕೂಲಾಗಿತ್ತು ವೆದರು, ತುಂಬಾ ಚೆನ್ನಾಗಿತ್ತು. ಇನ್ನೊಂದು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ, ಮನೆಗೆ ಸ್ವಲ್ಪ ಲೇಟಾಗಿ ಹೋಗೋಣ ಅಂತಲೇ ಅನಿಸ್ತಾ ಇತ್ತು. ಮಕ್ಳಿಗಂತೂ ವಾಪಸ್ಸು ಬರೋದಕ್ಕೆ ಇಷ್ಟನೇ ಆಗ್ತಾ ಇರಲಿಲ್ಲ.
ಓ ಎತ್ ಕೂದ್ಲು ಕಣ ಚಳಿ ದಪ್ಪದಲ್ಲ. ದೂರ ಹೋಗ, ದೂರ ಹೋಗ, ನಿನ್ ಮೇಲೆ ಎಸ್ಬಿಡ್ತಾಳೆ.
ವೆದರ್ ಅಷ್ಟು ಚೆನ್ನಾಗಿತ್ತು, ಕೂಲಾಗಿ ತಂಪಾಗಿ ಗಾಳಿಯೆಲ್ಲ ಬೀಸ್ತಾ ಇದ್ರಿಂದ ಇಲ್ಲೇ ಇನ್ನೊಂದು ಸ್ವಲ್ಪ ತಿರೋಣ ಅಂತ ಹೇಳಿ ಅಲ್ಲೇ ಆಟ ಆಡಿಕೊಂಡು ಒಂದು ಸ್ವಲ್ಪ ಕೆಳಗಡೆ ಎಲ್ಲ ಇಳಿದು ಅಲ್ಲಿ ಮೀನೆಲ್ಲ ಹಿಡೀತಾ ಇದ್ರು.
ಕಾಲ್ಗಿಲ್ವೆಲ್ಲ ಹಾಕೊಂಡಿರಿ ಸರಿಮಾ.
ಹಾಗಾಗಿ ಅದನ್ನು ಎಲ್ಲ ನೋಡಿಕೊಂಡು ಸ್ವಲ್ಪ ಹೊತ್ತು ಒಂಥರ ಕ್ವಾಲಿಟಿ ಟೈಮ್ನ ಸ್ಪೆಂಡ್ ಮಾಡಿಕೊಂಡು ವಾಪಸ್ ಮನೆಗೆ ಹೋದ್ವಿ. 1-2 ಅವರೇ ಇಲ್ಲಿದ್ವಿ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಟೈಮ್ ಪಾಸ್ ಆಯಿತು ಅಂದರೆ, ಎಷ್ಟು ದಿನ ಆಗಿತ್ತು ಈ ಥರ ಮಕ್ಕಳ ಜೊತೆ ಈ ಥರ 4 ಜನನೂ ಟೈಮ್ ಸ್ಪೆಂಡ್ ಮಾಡಿದ್ದು ಒಟ್ಟಿಗೆ. ಅಂದರೆ ಜೊತೆಲೇ ಇರ್ತಿದ್ವಿ, ಬಟ್ ಬೆಳಿಗ್ಗೆ ಎದ್ದರೆ ಕೆಲಸ, ಸ್ಕೂಲು ಅಂತೇಳಿ ಕೆಲಸ ಅಂತೇಳಿ ಅವರು ಬೇಗ ರೆಡಿಯಾಗಿ ಹೊರಟೋಗ್ಬಿಡ್ತಾಯಿದ್ರು. ಸ್ಕೂಲ್ ಅಂತೇಳಿ ಮಕ್ಕಳು ರೆಡಿಯಾಗಿ ಹೊರಟೋಗ್ಬಿಡ್ತಿದ್ರು.
ಹಾ ಎಸ್ ಜರಿಮಾ.
ಇನ್ನು ನೈಟ್ ಬರೋದು, ಊಟ ಮಾಡೋದು, ಸ್ವಲ್ಪ ಮಾತುಕತೆ ಆಡಿ ಆಟ ಆಡಿ ಮಲ್ಕೊಳ್ಳೋದು ಇದೇ ಆಗ್ತಾಯಿತ್ತು. ತುಂಬ ದಿನವೇ ಆಗಿತ್ತು. ತುಂಬ ದಿನದ ಮೇಲೆ ಈ ಥರ ಟೈಮ್ನ ಸ್ಪೆಂಡ್ ಮಾಡಿ ನನಗಂತೂ ತುಂಬಾ ಖುಷಿ ಆಯಿತು. ಹಾಗೆ ಸ್ವಲ್ಪ ಹೊತ್ತು ವೀಡಿಯೋಸು ಫೋಟೋಸ್ ಎಲ್ಲ ತಗೊಂಡ್ವಿ. ಇನ್ನು ನನಗಿಂತ ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಅಪ್ಪುಗಂತೂ ಇಲ್ಲೇ ಇರೋಣ ಅಮ್ಮ, ಇನ್ನೊಂದು ಸ್ವಲ್ಪ ಹೊತ್ತು ರಾತ್ರಿಗೂ ಇಲ್ಲೇ ಮಲ್ಕೊಳ್ಳೋಣ ಅಂತಲೂ ಕೂಡ ಹೇಳ್ತಿದ್ದ, ಅಷ್ಟು ಇಷ್ಟ ಆಗಿತ್ತು. ಒಂಥರ ಬಿಸಿಲು ಇರಲಿಲ್ಲ, ವಾತಾವರಣ ತಂಪಾಗಿದ್ದಿದ್ರಿಂದ ಗಾಳಿ ಎಲ್ಲ ತಣ್ಣಗೆ ಬೀಸ್ತಾ ಇದ್ರಿಂದ ತುಂಬಾ ಚೆನ್ನಾಗಿತ್ತು. ಇನ್ನು ಒಂದು ವಾರದಿಂದ ಮಳೆಯನ್ನು ಕೂಡ ಸ್ವಲ್ಪ ಕಡಿಮೆ ಇತ್ತು. ಇದಕ್ಕಿಂತ ಮುಂಚೆ ನೀರು ಇನ್ನೂ ಇಲ್ಲಿವರೆಗೂ ಈಗ ಹೋಗ್ತಿದ್ದಾರಲ್ಲ ಅಲ್ಲಿವರೆಗೂ ಬಂದಿತ್ತು. ಒಂದು ವಾರ ಮಳೆ ಇಲ್ಲ ಅಂದಿದ್ದಕ್ಕೆ ನೋಡಿ ಎಷ್ಟು ನೀರೆಲ್ಲ ಕಮ್ಮಿ ಆಗಿಬಿಟ್ಟಿದೆ ಅಂತ ಹೇಳಿ. ಹಾಗಾಗಿ ಕೆರೆಯಲ್ಲಿ ಫಿಶ್ ಎಲ್ಲ ಇರುತ್ತೆ ಅಂತ ಹೇಳಿ ಫಿಶಿಂಗ್ ಕೂಡ ಮಾಡ್ತಾಯಿದ್ರು. ಒಬ್ಬರು ಆ ಕಡೆ ಸೈಡಲ್ಲಿ ಅವರು ಕೂಡ ಹಿಡಿದ್ರು ಮೀನನ್ನು, ನಾವು ನೋಡಿದ್ವಿ. ತುಂಬ ದೊಡ್ಡ ದೊಡ್ಡ ಮೀನುಗಳೆಲ್ಲ ಇತ್ತು ಕೆರೆಯಲ್ಲಿ. ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಸಣ್ಣ ಸಣ್ಣ ಮೀನುಗಳೆಲ್ಲ ತುಂಬಾ ಇದ್ದಾವೆ. ಇದೆಲ್ಲ ದೊಡ್ಡದಾಗುತ್ತೋ ಇಲ್ಲ ಹೀಗೆ ಸಣ್ಣದ್ರಲ್ಲೇ ಸತ್ತೋಗ್ಬಿಡುತ್ತೋ ಗೊತ್ತಿಲ್ಲ, ಬಟ್ ತುಂಬಾ ಮೀನುಗಳಿದ್ದಾವೆ. ತುಂಬಾ ಚೆನ್ನಾಗಿತ್ತು, ಒಂಥರ ಟೈಮ್ ಚೆನ್ನಾಗೋಯ್ತು ಇವತ್ತಿನ ದಿನ ಅಂತಲೇ ಹೇಳ್ಬೋದು. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಮತ್ತು ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗ್ತೀನಿ ಇನ್ನೊಂದು ಹೊಸ ವ್ಲಾಗ್ ಜೊತೆ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನೀವೆಲ್ಲರೂ ಯಾವ ರೀತಿಯಾಗಿ ಆಚರಿಸಿದ್ರಿ rakshabandhan ಅಂತ ಕಮೆಂಟ್ ಮಾಡಿ ತಿಳಿಸಿ.
ನಮ್ಮ ಅಮ್ಮನ ಚಾನಲ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಫಾಲೋ ಮಾಡಿ. Thank you. Bye bye. Bye bye. Please ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.